ನಾನು ಪೀಳ್ಯ ತೆಗೆದುಕೊಳ್ಳುವುದಿರಲಿ, ಕೆಲವರ ಮುಂದೆ ಪೀಳ್ಯ ಹಾಕಿಕೊಳ್ಳಲಾದರೂ ಯೋಗ್ಯತೆ ಇದೆಯೇ?
ಏಕಿಲ್ಲ?
ಅಂಗಾಧಿಪತಿಯಾಗಿ ಅಧಿಕಾರ ಚಲಾಯಿಸಬಲ್ಲನೆ ಹೊರತು ಕರ್ಣನಾಗಿ ಹಕ್ಕು ಚಲಾಯಿಸಲಾರೆ.
ಹಾಗಾದರೆ ನಾನೇನು ಕರ್ಣ? ನಾನು ಹೇಳಿ ಕೇಳಿ ಗೋವಳ ದನ ಕಾಯುವ. ನಾನು ನೀನು ಈ ಕುರುವಂಶದ ರಾಜಕಾರಣದಲ್ಲಿಯೇ ವಿಶಿಷ್ಟ ಜಾತಿಯವರು. ಎದ್ದು ನಿಲ್ಲುವವರು, ನಿಂತು ಗೆಲ್ಲುವವರು. ಜಾತಿ ಸಂಘರ್ಷದ ಕೊಚ್ಚೆಯಲ್ಲೇ ಬೆಳೆದು ನಿಂತ ಜೋಡಿ ಕಮಲಗಳು. ಈಗಲಾದರೂ ಸಮಾಧಾನವಾಯಿತೆ?
ನಾನಿಂತಹ ಜಾತಿಯಲ್ಲಿ ಹುಟ್ಟಿದೆನಲ್ಲ ಎಂದು ಎಂದೂ ಮರುಗುವುದಿಲ್ಲ ಗೋಪಾಲ. ಆದರೆ ಅದರ ಅನರ್ಥ ನೋಡು. ನಾನು ಧನುವೆತ್ತಿ ಎದೆಯೇರಿಸಿ ಮತ್ಸ್ಯಯಂತ್ರ ಭೇದಿಸುವಾಗ ಆ ನಿನ್ನ ಪಾಂಚಾಲಿ ಮಹಾಪತಿತ ಹೊರತೆ ಕರೆದದ್ದು, ಕರ್ಣ ನೀನು ಜಾತಿಹೀನ ಎಂದು. ಮಹಾರಾಕ್ಷಸ ಕೀಟವೊಂದು ನನ್ನ ತುಂಬಿದ ತೊಡೆಯನ್ನು ಕರ ಕರನೆ ಕೊರೆದು ನರಕವನ್ನೇ ನೆನಪಿಸುವಂತಿದ್ದರು. ಗುರು ಭಕ್ತಿಯಿಂದ ತೆಪ್ಪಗಿದ್ದ ತಪ್ಪಿಗಾಗಿ ಆ ಪರಶುರಾಮ ಮಹಾಬ್ರಾಹ್ಮಣ ಕರೆದದ್ದು, ಕರ್ಣ ನೀನು ಜಾತಿ ಕನಿಷ್ಠ ಎಂದು. ನಾನು ಅಸ್ತ್ರವಿದ್ಯೆಯಲ್ಲಿ ಯಾರಿಗೂ ಯಾವುದರಲ್ಲೂ ಕಡಿಮೆ ಇಲ್ಲ, ತೋರುತ್ತೇನೆ ನೋಡು ನಿನಗಿಂತ ಚಮತ್ಕಾರ ಎಂದು ಎದೆಯುಬ್ಬಿಸಿ ಮೆರೆಯುತ್ತಿದ್ದ ಆ ನಿನ್ನ ಫಲ್ಗುಣನಿಗೆ ಸವಾಲು ಹಾಕಿದಾಗ ಕುರುಕುಲದ ಪರಮ ಪೂಜ್ಯ ಪಿತಾಮಹ ಭೀಷ್ಮ ಮಹಾಕ್ಷತ್ರಿಯ ಕರೆದದ್ದು, ಕರ್ಣ ನೀನು ಜಾತಿಯಲ್ಲಿ ಅಸಮನೋ ಎಂದು. ನಾಳೆ ನೋಡುತ್ತೀರು ಕೃಷ್ಣ, ಯಾರು ಸಮ ಅಸಮ ಎಂದು.
ತನುಮನ ಧನಗಳನ್ನು ತನ್ನದಲ್ಲವೆಂದೇ ತಿಳಿಯುವ ನಿನ್ನಂತಹ ಮಹಾದಾನಿ ಜಾತ್ಯತೀತ ಕರ್ಣ. ಈ ನಿನ್ನ ದಾನ ಗುಣದ ಮುಂದೆ ಇವೆಲ್ಲ ಕ್ಷಣ ಭಂಗುರ.
ಕೃಷ್ಣ, ನಿನಗೆ ನನ್ನಲ್ಲಿ ಏನಾದರೂ ಬೇಕಿದ್ದರೆ ನೇರವಾಗಿ ದಾನ ಕೇಳು. ಹೀಗೆಲ್ಲ ಸುತ್ತು ಬಳಸಿ ಮಾತನಾಡಿ ದಣಿಯಬೇಡ. ಯುದ್ಧದಲ್ಲಿ ಪಾಂಡವರಿಗೆ ಸಹಾಯ ಮಾಡು ಎಂಬ ದಾನವೊಂದನ್ನು ಬಿಟ್ಟು ಮತ್ತೇನು ಬೇಕಾದರೂ ಕೇಳು.
ಆದರೂ ನೀನು ಹುಟ್ಟಾ ಸೂತನಲ್ಲ.
ಯಾಕಲ್ಲ ಯಾಕಲ್ಲ, ನಾನು ಸೂತನಾಗೇ ಇರಬಯಸುತ್ತೇನೆ.
ನೀನು
ಇತರರಿಗಾಗಿ ಜಾತಿ ಭ್ರಷ್ಟನಾಗಲು ನನಗೆ ಇಷ್ಟವಿಲ್ಲ.
ಇಲ್ಲ ಕರ್ಣ, ನೀನು ಅಧಿರಥ ರಾಧೆಯರ ಸಾಕು ಮಗ.
ಸುಳ್ಳು.
ಇಲ್ಲ ಕರ್ಣ, ಇದು ನನ್ನ ಅವತಾರದಷ್ಟೇ ಸತ್ಯ.
ಓ, ಈ ಸತ್ಯ ನಿನಗಿಷ್ಟು ದಿನ ಗೊತ್ತಿರಲಿಲ್ಲವೋ? ಅಥವಾ ನಿನ್ನ ಅವತಾರದಷ್ಟೇ ಇದು ಅವಾಂತರವೋ?
ನಾನೇನು ಮಾಡಲಿ ಕರ್ಣ, ಕಾಲ ಕೂಡಿ ಬರದೆ ಸತ್ಯ ಹೊರಬೀಳಲು ಕೊಂಚ ತಡವಾಯಿತು. ಕರ್ಣ, ನಿನ್ನ ಮೈಕಟ್ಟನ್ನು ಒಮ್ಮೆ ಆದರೂ ನೀನು ನೋಡಿಕೊಂಡಿರುವೆಯಾ?
ಅದನ್ನು ನಾನು ನೋಡಿ ನಲಿಯುವುದಕ್ಕಿಂತ ಅದರ ರುಚಿಯನ್ನು ಒಮ್ಮೆ ನೀನು ಅನುಭವಿಸುವುದೇ ಮೇಲು.
ಭೂಮಿ ಅಂತರಿಕ್ಷವನ್ನು ಒಂದಾಗಿಸಿ ಮೆರೆಯುತ್ತಿರುವ ನಿನ್ನ ನಿಲುವು, ಎರಡು ದಿಗಂತಗಳಿಗೂ ಸೇತುವೆಯಂತೆ ಚಾಚಿ ನಿಂತ ನಿನ್ನ ವಕ್ಷಸ್ಥಳ, ಮದ ಗಜದ ಸೊಂಡಳುಗಳನ್ನೇ ಮೂದರಿಸಿ ನಿಂತ ಈ ನಿನ್ನ ಬಾಹುದ್ವಯ, ಓಹ್, ಇವುಗಳನ್ನು ನೋಡುತ್ತಿದ್ದರೆ ನೀನು ಕ್ಷತ್ರಿಯನೆಂಬ ಭಾವನೆ ಯಾರಿಗೂ ತಾನೇ ಬಾರದಿರದು.
ಓ, ಉಕ್ಕಿನ ಮೈ ಕೇವಲ ಕ್ಷತ್ರಿಯರ ಸೊತ್ತೆ.
ಜನಿಸಿದ ಜನ್ಮಗಳಿಗೆಯಿಂದಲೇ ಜೊತೆಗಿಟ್ಟುಕೊಂಡೇ ಜಗ ಜಗನೆ ಮಿಂಚಿ ಮೆರೆಯುತ್ತಿರುವ ನಿನ್ನ ಕವಚ ಕುಂಡಲಗಳನ್ನೊಮ್ಮೆ ಮುಟ್ಟಿ ನೋಡಿಕೋ ಕರ್ಣ, ನೀನಾರೆಂದು ನಿನಗೆ ಅರಿವಾಗುತ್ತದೆ.
ಕೃಷ್ಣ, ನಿನಗೆ ನನ್ನ ಕವಚ ಕುಂಡಲಗಳ ಮೇಲೆ ಅಷ್ಟು ಆಸೆ ಇದ್ದರೆ ಹೇಳು, ಹರಿದು ಚೆಲ್ಲುತ್ತೇನೆ. ಇಷ್ಟೆಲ್ಲ ಸ್ವಸ್ತಿ ವಾಚನ ಮಾಡುವ ಅಗತ್ಯವಿಲ್ಲ.
ಹ್ಮ್ ಕರ್ಣ, ನಿನ್ನ ತಂದೆ ಯಾರು ಗೊತ್ತೇ?
ಅಧಿರಥ.
ಅಲ್ಲ, ನಿನಗೆ ಜನ್ಮ ಕೊಟ್ಟ ತಂದೆ.
ಉಸಿರು ಕೊಟ್ಟ ಕ್ಷಣ ತಂದೆಯಾಗಲಾರ, ಬಸಿರು ಕೊಟ್ಟ ಕ್ಷಣ ತಾಯಿಯಾಗಲಾರಳು. ನನಗೆ ಕಸುಬು ಕೊಟ್ಟ ತಂದೆ ಅಧಿರಥ, ಧ್ವನಿ ಕೊಟ್ಟವಳು ತಾಯಿ ರಾಧೆ.
ಹೋಗಲಿ, ಈ ಪಾಂಡವರನ್ನು ನೋಡುವಾಗ ನಿನಗ ವಿಲಕ್ಷಣ ಅನುಭವವೂ ಆಗುವುದಿಲ್ಲವೇ?
ಆ ಅವಲಕ್ಷಣದ ಮುಖಗಳನ್ನು ನೋಡುತ್ತಿದ್ದರೆ ಲಕ್ಷಣವಂತರೂ ವಿಲಕ್ಷಣರೇ ಆಗುತ್ತಾರೆ.
ಹ್ಮ್ ನನ್ನನ್ನು ನೋಡಿದರೆ ನಿನಗೇನು ಅನಿಸುವುದಿಲ್ಲವೇ?
ನಿಷ್ಠುರವಾಗಿ ಹೇಳಬೇಕೆಂದರೆ ನಿನ್ನನ್ನು ನೋಡುತ್ತಿದ್ದರೆ ನನ್ನ ಅಂಗರಾಜ್ಯದ ವೇಶ್ಯಾವಾಟಿಕೆಯ ಕುಂಚಿಣಿಗಿತ್ತಿಯನ್ನು ನೋಡಿದ ನೆನಪಾಗುತ್ತದೆ.
ಹೋಗಲಿ, ಪಾಂಡವರ ಐವರಿಗೆ ಜನ್ಮವಿತ್ತ ಮಹಾಮಾತೆ ಕುಂತಿಯನ್ನು ನೆನೆದರೆ ನಿನಗೇನು ಅನಿಸುವುದಿಲ್ಲವೇ?
ಅನಿಸುವುದೇ ಕೃಷ್ಣ, ಅನಿಸುವುದೇ. ಕುಂತಿ ಕುಂತಿ ಹುಟ್ಟಿದ ಮನೆ ಒಂದಾದರೆ ಮೆಟ್ಟಿದ ಮನೆ ಹಲವಾರು. ಅಪ್ಪ ಕೊಟ್ಟ ಹಾಸಿಗೆಯಲ್ಲಿ ಹಲವರಿಗೆ ಮೈಕೊಟ್ಟು ವಿವಿಧ ಗೋತ್ರದ ಪುತ್ರರಿಗೆ ಜನ್ಮವಿತ್ತ ಮಹಾಮಾತೆ ಕುಂತಿಯನ್ನು ಮರೆಯಲು ಸಾಧ್ಯವೇ? ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಾಗುವುದು ನಿಜವಾದರೆ ಕುಂತಿ ಮೆಟ್ಟಬೇಕಾದ ಮನೆಯೆಷ್ಟು? ಅದು ಬಿಟ್ಟು ತನ್ನ ತವರಾದ ನಿಯತ್ತಿನ ಈ ಜಗತ್ತಿನಲ್ಲಿಯೇ ಉಳಿದಿರುವ ಕುಂತಿಯನ್ನು ಒಂದು ಕ್ಷಣ ನೆನೆದರೆ ನನ್ನ ಕರುಳು
ಅರಳು ಮಿಡಿಯುವುದೇ ಅಂಗರಾಜ?
ಇಲ್ಲ, ಕರುಳು ಉರಿವುದು ಕೃಷ್ಣ, ಕರುಳು ಉರಿವುದು. ಆಕೆ ಏನಾದರೂ ನನ್ನ ತಾಯಿಯಾಗಿದ್ದಿದ್ದರೆ ಆಕೆಗೆ ಹುಟ್ಟಬಹುದಾಗಿದ್ದ ಈ ನನ್ನ ಹೊಲಸು ನಾರುವ ಮೈಯನ್ನು ನಿನ್ನಂಥ ಬಿಕನಾಸಿಗೆ ದಾನ ಮಾಡಿಬಿಡುತ್ತಿದ್ದೆ.
ಏನು ಮಾಡುತ್ತಿದ್ದೆ? ತಥಾಸ್ತು ಕರ್ಣ, ತಥಾಸ್ತು. ಆಕೆಯೇ ನಿನ್ನ ತಾಯಿ.
ಏನೆಂದೆ ಕೃಷ್ಣ, ಏನೆಂದೆ?
ಆ ಕುಂತಿಯೇ ನಿನ್ನ ತಾಯಿ. ಈ ನಿನ್ನ ಹೊಲಸು ನಾರುವ ಮೈಯೇ ನನಗೆ ದಾನ.
ನಾನಿದನ್ನು ನಂಬಬೇಕೆನ್ನುತ್ತೀಯಾ?
ನಂಬಿದರು ಬಿಟ್ಟರು ಇದು ನನ್ನ ನಿನ್ನ ಇರುವಿನಷ್ಟೇ ಸತ್ಯ.
ಇದೊಂದು ಸುಳ್ಳಿನಿಂದ ಯುದ್ಧವನ್ನು ಗೆಲ್ಲುತ್ತೇನೆಂಬ ಕನಸನ್ನು ಮರೆ.
ಈ ಒಂದು ನಿಜದಲ್ಲಿ ಜಗತ್ತಿನ ಕಲ್ಯಾಣ ಅಡಗಿದೆ ಕರ್ಣ.
ಓ, ಇದೆಯೋ ನೀನು ನನಗೆ ಕೊಡಬೇಕೆಂದಿದ್ದ ಬೀಳ್ಯ?
ಈ ಕೃಷ್ಣ ಕಪಟಿ ಇರಬಹುದು, ಕುತಂತ್ರಿ ಇರಬಹುದು, ಹುತ್ತವಿರಬಹುದು, ಹಾವಿರಬಹುದು, ಮತ್ತೆ ಏನೆಲ್ಲ ಇರಬಹುದು. ಆದರೆ ಸುಳ್ಳನಂತೂ ಆಗಲಾರ.
ನಿನ್ನ ಮಾತು ನಿಜವಾಗಬೇಕಾದರೆ ನನ್ನ ಮಾತು ನಿಜವಾಗಬೇಕು. ಆಗ ಮಾತ್ರ ನಾನು ನಿನ್ನನ್ನು ನಂಬುತ್ತೇನೆ. ನನ್ನ ಪ್ರಾಣವನ್ನು ನೀನು ದಾನವಾಗಿ ಪಡೆಯಬೇಕು.
ಧರ್ಮ ಕರ್ಮ ಸಂಯೋಗ ಹಾಗಿದ್ದಲ್ಲಿ ಅದನ್ನು ತಡೆಯುವವರಾರು ಕರ್ಣ?
ಆದರೆ ಎಂದು ಆದರೆ ಎಂದು ಎಲ್ಲಿಯವರೆಗೆ ಈ ನನ್ನ ಹೊಲಸು ನಾರುವ ಮೈಯನ್ನು ಹೊತ್ತು ಬಾಳುವುದು ಕೃಷ್ಣ? ಹೇ ಕೃಷ್ಣ, ನಿಜವಾಗಿಯೂ ಕುಂತಿ ನನ್ನ ತಾಯಿಯೇ? ನಾನವಳ ಜಾರ ಸಂತಾನನೇ?
ಹೇ ಕೃಷ್ಣ, ನಿನ್ನೆಲ್ಲ ನಿನ್ನ ರಾಜಕಾರಣದ ವಿಶಿಷ್ಟ ರಂಗ ಸಜ್ಜಿಕೆಯಲ್ಲವೇನೋ?
ಕರ್ಣ, ಕೇಳು. ಕುಂತಿ ಭೋಜರ ಮಗಳಾದ ಕುಂತಿ ದೇವಿಗೆ ದೂರ್ವಾಸರು ಐದು ವರಗಳನ್ನು ಕೊಟ್ಟರು. ಇಷ್ಟ ದೇವತೆಗಳನ್ನು ಸ್ಮರಿಸಿ ಪ್ರಬುದ್ಧರಾದ ಮಕ್ಕಳನ್ನು ಪಡೆಯುವಂತಹ ದಿವ್ಯ ವರಗಳು.
ಬೇರೆಯವರಿಂದ ಮಕ್ಕಳನ್ನು ಪಡೆಯುವಂತೆ ವರಗಳನ್ನು ಕರುಣಿಸುವ ದೂರ್ವಾಸರಿಗೆ ಸ್ವತಃ ಮಕ್ಕಳನ್ನು ಮಾಡುವ ಯೋಗ್ಯತೆ ಇರಲಿಲ್ಲವೇ? ವರಗಳನ್ನು ಕರುಣಿಸುವ ಬದಲು ದೂರ್ವಾಸರೇ ನನ್ನ ತಾಯಿಗೆ ವರನಾಗಿದ್ದಿದ್ದರೆ ಈ ಕಳಂಕ ತಪ್ಪುತ್ತಿರಲಿಲ್ಲವೇ?
ಮುಂದೆ ಕೇಳು ಕರ್ಣ, ಮುಂದೆ ಕೇಳು.
ರಸಭಂಗವಾಯಿತೆ ರಸಿಕ ಶಿರೋಮಣಿ. ಹ್ಮ್, ಒದರು ಒದರು ಆ ನಿನ್ನ ರಸವಂತಿ ಕುಂತಿಯ ರಸಾನುಭವದ ಸಾರ ಸರ್ವಸ್ವವನ್ನು.
ವರ ಪರೀಕ್ಷೆಗಾಗಿ ಕುಂತಿ ದೇವಿ ಕನ್ಯಾವಸ್ಥೆಯಲ್ಲೇ ಗಂಗಾ ತೀರದಲ್ಲಿ ಆ ದಿನಕರನನ್ನು ಕರೆದಾಗ ಅನಿವಾರ್ಯವಾಗಿ ಹುಟ್ಟಿದವನು ನೀನು. ಅಪವಾದಕ್ಕೆ ಹೆದರಿದ ಕುಂತಿ ಗಂಗೆಯಲ್ಲಿ ನಿನ್ನನ್ನು ತೇಯಲ್ಲಿ ಬಿಟ್ಟಾಗ ಅಧಿರಥ ರಾಧೆಯರಿಗೆ ಸಿಕ್ಕವ ನೀನು. ನಿನ್ನ ಜೀವನ ಮಹಾಪುರದಲ್ಲಿ ನಿನ್ನನ್ನು ಒಂದು ನೆಲೆಗೊಯ್ಯಲು ಯತ್ನಿಸುತ್ತಿರುವ ನನ್ನನ್ನೇ ಸುಳ್ಳನೆಂದು ಕರೆಯುವಿಯಲ್ಲ ಕರ್ಣ.
ಸಖ ಸುಯೋಧನ, ನೀನು ಸತ್ತೆ, ನೀನು ಸೋತೆ. ಈ ಗೋವಳ ನನ್ನನ್ನು ಜೀವಚ್ಛವವನ್ನಾಗಿ ಮಾಡಿಬಿಟ್ಟ, ಜೀವಚ್ಛವವನ್ನಾಗಿ ಮಾಡಿಬಿಟ್ಟ. ವೀಳ್ಯ ಕೊಡುತ್ತಾನಂತೆ ನನಗೆ ವೀಳ್ಯ. ನಾನೇನು ಇವನ ಚಂಡ ಪಾಂಡವರೇ, ಇವನ ಮೀಸೆ ಇಲ್ಲದ ಮೋರೆನ್ನಂತಿದ್ದಕ್ಕೆಲ್ಲ ಅರ್ಥ ಕೊಡಲು. ಹೇ ಕೃಷ್ಣ, ನಿನಗೆ ಬೇರೆ ಇನ್ನಾವ ವೇಳೆಯೂ ಇರಲಿಲ್ಲವೇ ನನ್ನ ಜನ್ಮ ರಹಸ್ಯವನ್ನು ತಿಳಿಸಲು?
ನೋಡು ಕರ್ಣ, ಕಡೆಗಾಲದಲ್ಲಿ ಆಗಬಾರದು ಆಗು ಆಗಿ, ನಡೆಯಬಾರದು ನಡೆದು ವಿಧಿ ವೈಪರೀತ್ಯವೆಸಗಿದಾಗ ನೋಡು, ಈ ಕೃಷ್ಣನಿಗೆ ಎಲ್ಲ ಗೊತ್ತಿದ್ದರೂ ನನ್ನ ಜನ್ಮ ರಹಸ್ಯವನ್ನು ನನ್ನಿಂದ ಮರೆಮಾಚಿದನಲ್ಲ ಎಂದು ನೀನು ಕಡೆಯಲ್ಲಿ ಉಸುರಿದರೆ ಮುಂದಿನ ನನ್ನ ಚರಿತ್ರೆಯ ಗತಿ ಏನಾಗಬೇಕು? ಅದಕ್ಕೆ ಏನಾದರಾಗಲಿ ಎಂದು ನಿಜ ಸ್ಥಿತಿಯನ್ನು ನಿನ್ನ ಮುಂದೆ ಬಿಚ್ಚಿಟ್ಟಿದ್ದೇನೆ. ಇನ್ನು ನಿನ್ನಿಷ್ಟ. ಹಾ, ನಾನು ಹೇಳುವುದಿಷ್ಟೇ, ದುರ್ಯೋಧನನ ಛಲಕ್ಕೆ ಚಾಟಿಯಾಗಬೇಡ, ಶಕುನಿಯ ಕುತಂತ್ರಕ್ಕೆ ಕುಸಿದು ಬೀಳಬೇಡ.
ನೀನಾವ ಶಕುನಿಗಿಂತ ಕಡಿಮೆ ಇದ್ದೀಯೇ ಕೃಷ್ಣ. ನೀನು ನನಗೆ ಮೋಸ ಮಾಡಿದೆ, ಶಾಸ್ತ್ರವಧೆ ಮಾಡಿದೆ, ವೀರ್ಯ ಕ್ಷಯಿಸುವಂತೆ ಅಚ್ಚುಕಟ್ಟಾಗಿ ಆಶೀರ್ವಾದ ಮಾಡಿದ್ದೀಯೆ.
ನಾನು ನಿನ್ನ ನೆಂಟನಪ್ಪ ಎಂದು ನಿನ್ನ ಮನೆಯ ಬಾಗಿಲಿಗೆ ಬಂದರೆ ಈ ಕೃಷ್ಣ ಕಪಟಿ ಮೋಸಗಾರ ಎಂದೆಲ್ಲ ಪ್ರಾರಂಭಿಸಿದರೆ ಇದೆಂತಹ ಸಂಪ್ರದಾಯವಯ್ಯ?
ನೀನು ಕಪಟಿಯಲ್ಲದೆ ಮತ್ತೇನು ಕೃಷ್ಣ?
ನೀನು ಕಪಟಿಯಲ್ಲದೆ ಮತ್ತೇನು? ಅಂದು ಪಾಂಡು ಕೌರವರ ಶಸ್ತ್ರ ಪ್ರದರ್ಶನದ ಸದ್ದು ಗದ್ದಲದ ಸುದ್ದಿ ಮೊನೆಗೆ ಅಳುಕಿ ನಾನು ತಲೆ ತಗ್ಗಿಸಿ ನಿಂತಾಗ, ಇಂದು ವರಿಷ್ಠ ಗರಿಷ್ಠರೆಂದು ಬೀಗಿ ಬಿರಿದು ಬೊಬ್ಬಿಡುವ ಆ ಕ್ಷತ್ರಿಯ ಮರಿಗಳು ಅಂದೇಕೆ ನನಗೆ ಆಶ್ರಯ ಕೊಡಲಿಲ್ಲ? ನನ್ನ ಸಖ ಸುಯೋಧನ ಒಡನೆಯೇ ಇಟ್ಟು ಬಂದು, ಕರ್ಣ, ನೀನು ಸೂತನಲ್ಲ, ಅಂಗರಾಜ.